ಹಲೋ ಹಾಯ್, ತುಂಬ ತಿಂಗಳುಗಳಾಯಿತು ಅನ್ಸುತ್ತಲ್ಲ ನನ್ನ ವೀಡಿಯೋ ಬಂದು. ಹೌದು, ಸ್ವಲ್ಪ ಕೆಲಸದ್ದು ಬ್ಯುಸಿಲಿದ್ದೆ, ಆದ್ದರಿಂದ ವೀಡಿಯೋ ಮಾಡಲಿಕ್ಕಾಗಿರಲಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಈ ಥರ ಆಗಲ್ಲ, ಕಂಟಿನ್ಯೂಸ್ ಆಗಿ ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ವಿಡಿಯೋ ನೋಡ್ತಿರ್ತಕ್ಕಂಥ ಪ್ರೇಕ್ಷಕರು ಅಂದ್ಕೊಂತಿರ್ಬೋದು, ಏನು ಇವನು ಬೆಳ ಬೆಳಗ್ಗೆನೆ ರಸ್ತೆ ಮತ್ತು ಇಲ್ಲಿನ ವಾತಾವರಣನ ಹಿಂಗೆ ತೋರಿಸ್ತಾ ಇದ್ದಾನೆ ಅಂತ. ಹೌದು, ನಾವು ತುಮಕೂರು ಹತ್ರ ಇರೋ ದೇವರಾಯನದುರ್ಗಕ್ಕೆ ನಾನಿವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಬನ್ನಿ. ಈ ದೇವರಾಯನದುರ್ಗ ಫಾರೆಸ್ಟು ಮಾರ್ನಿಂಗ್ ವ್ಯೂವಲ್ಲಿ ಹೇಗಿರುತ್ತೆ ಅನ್ನೋದನ್ನ ನೋಡ್ಕೊಂಬರೋಣ ಬನ್ನಿ. ತುಂಬ ಚಳಿ ಇದೆ, ಆದ್ರೂ ಕೂಡ ನಿಮಗೆ ಈ ಫಾರೆಸ್ಟ್ ವ್ಯೂ ಹೇಗಿದೆ ಅನ್ನೋದನ್ನ ತೋರ್ಸೋದಕ್ಕೆ ಬಂದಿದ್ದೀನಿ. ಹಾಗೆ ನಮ್ಮ ಚಾನಲ್ನ ಯಾರಾದರೂ ಹೊಸೊಬ್ರು ವ್ಯೂವರ್ಸ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಪ್ರಕೃತಿ ಸೌಂದರ್ಯ ಸವಿಯೋಕ್ಕೆ ಊಟಿ, ಮಲೆನಾಡು, ಚಿಕ್ಕಮಗಳೂರು ಬೇಕಿಲ್ಲ, ಈ ನಮ್ಮ ದೇವರಾಯನದುರ್ಗ ಫಾರೆಸ್ಟಿಗೆ ಬಂದರೆ ಸಾಕು ಅಂತ ನನ್ನ ಫ್ರೆಂಡ್ ನನಗೆ ಹೇಳ್ತಾ ಇದ್ದ. ಅದೇ ಮಾತನ್ನ ನಿಮಗೆ ಹೇಳ್ದೆ ನಾನು. ಈ ದೇವರಾಯನದುರ್ಗದಲ್ಲಿ ಮೇಯ್ನ್ ಏನಪ್ಪ ಅಂತಂದರೆ ಎರಡು ದೇವಸ್ಥಾನ ಇದೆ, ಯೋಗ ನರಸಿಂಹಸ್ವಾಮಿ ಹಾಗೆ ಭೋಗ ನರಸಿಂಹಸ್ವಾಮಿ ಅಂತ. ಒಂದು ದೇವಸ್ಥಾನ ನಾವು ಕೆಳಗಡೆ ಹೋಗ್ತಿದ್ದಾಗೆ ಸಿಗುತ್ತೆ, ಇನ್ನೊಂದಕ್ಕೆ ನಾವು ಫುಲ್ ಟಾಪ್ ಹೋಗಬೇಕು. ರೋಡು ಕೂಡ ಇದೆ, ಮೆಟ್ಲು ಕೂಡ ಇದ್ದಾವೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾನು ನಿಮಗೆ ಇವಾಗ ದೇವಸ್ಥಾನ ತೋರ್ಸೋಕ್ಕಂತೂ ಕರ್ಕೊಂಡು ಹೋಗ್ತಾ ಇಲ್ಲ. ಇಲ್ಲಿನ ನೇಚರ್ ಹೇಗಿರುತ್ತೆ ಅದು ಈ ಮಾರ್ನಿಂಗ್ ಸಿಕ್ಸ್ ತರ್ಟಿ ಆಗಿದೆ ಆಗಲೇ. ಬನ್ನಿ ನೋಡ್ಕೊಂಬರೋಣ.
ಬೇಕು ಅಂತ ಬಂದದಲ್ಲ, ದಾರಿ ತಪ್ಪಿ ಬಂದದ್ದು.
ಸಿಕ್ಕಾಪಟ್ಟೆ ಚಳಿ ಇದೆ, ಇಬ್ನಿ ಹಾಗೆ ಕೈ ಮೇಲೆ ಹೇಗೆ ಬೀಳ್ತಾ ಇದೆ ಅಂದರೆ ಅದು ಹೇಳೋಕ್ಕಾಗಲ್ಲ, ಅದು ಅನುಭವಿಸ್ಬೇಕು ನೀವೇನೆ. ಅಷ್ಟು ಅಂದರೆ ಫುಲ್ಲು ನಮ್ಮ ಬಟ್ಟೆ ಎಲ್ಲ ಫುಲ್ಲು ವೆಟ್ಟಾಗ್ಬಿಟ್ಟಿದೆ ತುಂಬ, ಅಷ್ಟು ಇಬ್ನಿ ಬೀಳ್ತಾ ಇದೆ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ.
ನಡುಗ್ತಾನೆ, ಗಡ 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 ಅಂತ ನಡುಗ್ತಾನೆ. ಕೇಳೋದೇ ಇಲ್ಲ.
Go hard all the way up into outer space. My body wanna play. This is how we rave. Party every day. What you want me to say? I got that extra money on the runway. Go hard all the way up into outer space. This is how we rave. Party every day. What you want me to say?
ಹಾಗೆ ಸ್ವಲ್ಪ ಮೇಲ್ ನೋಡಿ, ಬೆಟ್ಟ ಎಲ್ಲ ಫುಲ್ಲು ಇಬ್ನಿಗೆ ಮುಚ್ಕೊಂಬಿಟ್ಟಿದೆ, ಕಾಣ್ತಾನೆ ಇಲ್ಲ ಅಲ್ಲಿ. ರಸ್ತೆಗಳು ಕೂಡ ಫುಲ್ಲು ನೆಂದಿದೆ. ಬಟ್ ಹೋಗೋರು ನಿಧಾನಕ್ಕೆ ಹುಷಾರಾಗಿ ಹೋಗಿ ಆ ಥರ ನೆಂದಿದ್ದಾಗ, ಯಾಕಂದರೆ ಬೈಕ್ಗಳು ಒಂದೊಂದು ಸ್ಕಿಡ್ ಆಗ್ತವೆ. ಹಾಗಂತ ಕಾರ್ಗಳು ಸ್ಕಿಡ್ ಆಗ್ತವಂತ ಕೇಳಬೇಡಿ, ತಿರುವುಗಳು ಜಾಸ್ತಿ ಇದ್ದಾವೆ, ಕ್ರಾಸಿಂಗ್ಸು. ಅವರು ಕೂಡ ಹುಷಾರಾಗಿ ನೋಡ್ಕೊಂಡು ಹೋಗಿ.
Space. My body wanna play. This is how we rave. Party every Day, what you want me to say? I got that extra money on the runway. Cash out, cash out, cash out on the runway. I got that extra money on the runway. Cash out, cash out, cashing out the money. I got that extra money. Go hard all the way, up into outer space. My body wanna play. This is how we rave. Party every day.
ಒಬ್ಬರಾಗಿ ಹೆಸರು ಹೇಳಿ ಹೋಗಿ.
ಮಡಕೆ ಬಸವ ಅಂತೀವಿ, ಗುಲಾಂಪಟ್ಟೆ ಚಂದ್ರ, ಮುಳ್ತಂತಿ ಕರಿಮಂತ್, ಗಂಧದ ಕಡ್ಡಿ ಪರಮೇಶ, ತಕಡಿ ತಮ್ಮಯ್ಯ.
B N Narasimharaju.
ಅಲ್ಲ, ಇವರೆಲ್ಲ ಏನು ರೇಸ್ಗೆ ಹೋಗ್ತವ್ರಾ? ನಾನೇನು ಇವ್ರಿಗೆ ರೇಸಿಗೆ ಬಿದ್ದಿದ್ದೀನಾ? ಅಲ್ಲ ಗುರು, ಅಪ್ಪಿರೋ ಜಾಗದಲ್ಲಿ ಇಬ್ಬಿಬ್ರನ್ನ ಹಾಕೊಂಡು ಈ ರೇಂಜಿಗೆ ಹೊಡಿತಾವ್ರಲ್ಲ, ಅದಕ್ಕೆ ಹೇಳ್ದೆ.
ಮೀಟರ್ ಬೇಕು, ಮೀಟರ್ ಮೀಟರ್.
ಸಿಕ್ಕಾಪಟ್ಟೆ ಅಪ್ಪಿದೆ, <laughs> ಗಾಡಿನೇ ಎತ್ತುತ್ತಾ ಇಲ್ಲ ಇಲ್ಲಿ ನೋಡ್ರಿ.
ಹೇಳ್ತೀರಾ ಪುಟ್ಟಪ್ಪನ ಅಂತ?
ಈ ಬೆಟ್ಟಕ್ಕೆ ಎಂಟ್ರಿ ಆಗ್ತಿದ್ದಂಗೆ ನಿಮಗೆ ಅಲ್ಲಿ ಹತ್ತು ರೂಪಾಯಿ ಎಂಟ್ರಿ ಫೀಸ್ ಇರುತ್ತೆ, ಅದನ್ನು ಕೊಟ್ಬಿಟ್ಟು ಬನ್ನಿ.
ಆ ಒಯ್ಯನ್ ನೋಡ್ತಾ ಇದ್ರೆ ಯಾಕೋ ಕೆಲಸ ಕೆಡ್ತದೆ ಅನ್ಸ್ತದೆ, ಹೋಗ್ ತಡೀರಿ ಒಂಚೂರು.
ಹಾ ಲೇ ಮುಚ್ಕೊಂಡಿರ್ಲ ಬಾಯ, ಕ್ರಿಯೇಟಿವ್ ಡೈರೆಕ್ಟರ್ ಕಲ ನೋಡ್ಲಾ ಹೆಂಗ್ ಕೆಲಸ ಮಾಡ್ತಾವನೆ.
ಕೂಲ್ ಆಗಿದೆ, ಫುಲ್ಲು ಇಬ್ನಿ ಸುರಿತಾ ಐತೆ.
ಏಯ್, ಏಯ್, ಅವನ್ ಯಾರ ರೇಂಜ್ಗೂ ಸಿಗಲ್ಲ ಕಣೋ, ಅವನ್ ರೇಂಜೇ ಬೇರೆ. ನಿನ್ ರೇಂಜ್ ನಿಂದ ಅವನ್ ಎಸ್ಕೇಪ್ ಆಗಿದ್ದಾನಂದ್ರೆ ಅವನ್ ರೇಂಜ್ಗೆ ನೀನ್ ಫಿಕ್ಸ್ ಆಗಿದ್ಯಾ ಅಂತ ಅರ್ಥ.
ಈಗ ನಾನು ಬೆಟ್ಟದ ಮೇಲೆ ಹೋಗ್ತಾ ಇದ್ದೀನಿ, ಆದರೆ ಅಲ್ಲಿರ್ತಕ್ಕಂಥ ದೇವಸ್ಥಾನನ ನಾನು ತೋರಿಸ್ತಾ ಇಲ್ಲ. ಯಾಕಂತಂದರೆ ಇಲ್ಲಿನ ನೇಚರ್ನ ಸವಿಯೋಣ ಅಂತ ಹೇಳಿ ನಾನು ಬೆಟ್ಟದ ಮೇಲೆ ಹೋಗ್ತಾ ಇದ್ದೀನಿ. ನೋಡಿ, ಫುಲ್ಲು ಇಬ್ನಿ. ನೀವೇನಾದರೂ ಗಾಡಿ ಓಡಿಸ್ಬೇಕಾದ್ರೆ ಅದು ಮಾರ್ನಿಂಗ್ ಟೈಮಲ್ಲಿ ಏನಾದರೂ ಬಂದ್ರಿ ಈ ಥರ ಇಬ್ನಿ ಇತ್ತು ಅಂದರೆ ಲೈಟ್ ಹಾಕೊಂಬನ್ನಿ ಬೈಕಿಗೆ. ಯಾಕಂದರೆ ಆಪೋಸಿಟ್ ಬರ್ತಕ್ಕಂಥ ಗಾಡಿಗಳು ನಿಮಗೆ ಕಾಣಿಸಲ್ಲ, ಇಲ್ಲಿಂದ ಹೋಗ್ಬೇಕಾದ್ರೂ ನಿಮಗೆ ಕಾಣಿಸಲ್ಲ. ಅದಕ್ಕೆ ಲೈಟ್ನ ಹಾಕೊಂಬನ್ನಿ ಅಂತ ಹೇಳ್ತಾ ಇರೋದು. ಯಾಕಪ್ಪ ರೈಡರ್ಸ್ಗಳು ಅರ್ಧದಲ್ಲೇ ನಿಂತ್ಬಿಟ್ಟವ್ರೆ?
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ. ಏನನ್ನು ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ.